ಈ ತಿಂಗಳ 30ನೇ ತಾರೀಕಿಗೆ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಚಿವ ಸಂಪುಟದ ಸುಮಾರು 8-9 ಸಚಿವ ಸಂಪುಟದ ಮಂತ್ರಿಗಳು ಅರಸೀಕೆರೆ ತಾಲೂಕಿನ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ.
ಈ ತಿಂಗಳು 30ನೇ ತಾರೀಕು ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟದ ಎಲ್ಲ ಸುಮಾರು ಏಳೆಂಟು ಜನ ಸಚಿವ ಸಂಪುಟದ ಮಂತ್ರಿಗಳು ಈ ಅರಸೀಕೆರೆ ತಾಲೂಕಿನ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಈಗಾಗಲೇ ಪೂರ್ಣಗೊಂಡಿರ್ತಕ್ಕಂಥ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾರಂಭೋತ್ಸವ ಆ ದಿವಸ ನಡೆಯುತ್ತೆ. ಮತ್ತು ಫುಡ್ ಕೋರ್ಟ್ ಇದೆಯಲ್ಲ, ಗಣಪತಿ ಪೆಂಡಾಲ್ ಪಕ್ಕ ಇದೆಯಲ್ಲ, ಈಗ ಇರೋ ಎಕ್ಸಿಸ್ಟಿಂಗ್ ತರಕಾರಿ ಮಾರ್ಕೆಟ್ ಇದೆಯಲ್ಲ, ಅದನ್ನ ಬಹಳ ಆಧುನಿಕವಾಗಿ ಫುಡ್ ಕೋರ್ಟ್ ಮಾಡ್ತೀವಿ. ಎಲ್ಲೆಲ್ಲ ಬೀದಿಲೆಲ್ಲ ನಿಂತ್ಕೊಂಡು ಜನ ತಿನ್ನೋದು ಬೇಡ ಅಂತೇಳಿ ಅದನ್ನ ರೌಂಡ್ ಆಗಿ ಮೂರು ರೌಂಡ್ ಫುಡ್ ಕೋರ್ಟ್ನ ಮಾಡ್ತೀವಿ, ಮೂರು ಅಂತಸ್ತು. ಆ ಫುಡ್ ಕೋರ್ಟ್ ಒಂದು ಶಂಕುಸ್ಥಾಪನೆ ಆಗ್ತದೆ. ಆಮೇಲೆ ಇದು ಇಂಡೋರ್ ಸ್ಟೇಡಿಯಂ ಅದೊಂದು 5 ಕೋಟಿ, ಅದು ಪ್ರಾರಂಭ, ಅವತ್ತು ಶಂಕುಸ್ಥಾಪನೆ. Indoor stadium, junior college ಆವರಣ. ಹಾಸ್ಪಿಟ್ಲ್ಗಳು, ಈ ನಮ್ಮ ವೆಟರ್ನರಿ ಹಾಸ್ಪಿಟ್ಲು ಒಂದೆರಡು ಶಂಕುಸ್ಥಾಪನೆ, ಪ್ರಾರಂಭೋತ್ಸವ ಮಾಡಿಸ್ಬೇಕು. ನಮಗೆ ಮುಖ್ಯಮಂತ್ರಿಗಳು ಕಲ್ಲು ಬೀಳಲಿ ನಮ್ಮೂರಿಗೆ ಮಾಡಿಕೊಡಿ ಅಂತ ಬಂದಿದ್ದಾರೆ. ಅದನ್ನು ಆಗ್ಬೋದು. ಅಷ್ಟೊತ್ತಿಗೆ ಇನ್ನ ಬಹಳ ಎಲ್ಲ ಕಾಮಗಾರಿ ಇದನ್ನು ನಾವು ಮಾಡಿಸ್ತೀವಿ. ಅಷ್ಟೊತ್ತಿಗೆ ಯಾವತ್ತು Artificial Intelligence and Machine Learning, ಇದು ಒಂದು ಸಬ್ಜೆಕ್ಟ್. ಅದು Computer Science and Engineering CS, Electronic and Communication Engineering EMC, ಆಮೇಲೆ Information Science and Engineering, Artificial Intelligence ಒಂದು 60, Computer Science 60, Electronic and Communication 60, Electronic and Electronics 60, ಇಷ್ಟು ಅದಕ್ಕೂ ಆದೇಶ ಬಂದಿದೆ.
ಕೊಲೆ ಮಾಡ್ಕೊಂಡಿದ್ದಾರೆ.
ಇನ್ನೊಂದು ಕೋರ್ಟ್ನು ಸಹ ಅವತ್ತೇ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಅದನ್ನು ತೀರ್ಮಾನ ಮಾಡಿ ಅರಸೀಕೆರೆ ತಾಲೂಕು ಕೋರ್ಟ್ ಪ್ರಾರಂಭೋತ್ಸವ ಇದು ಸಹ.
JMFC.
ಒಂದು ಬಸ್ ಸ್ಟ್ಯಾಂಡ್ ನೂತನ ಬಸ್ ಸ್ಟ್ಯಾಂಡ್.
ಸರ್, ಇದನ್ನ ಹೇಳಿಲ್ಲ.
ಸೋಲಾರ್ ವಿದ್ಯುತ್ ಶಕ್ತಿಗೆ ಸುಮಾರು 150ರಿಂದ 200 ಕೋಟಿ ರೂಪಾಯಿನ ನಮಗೆ ಕೊಟ್ಟಿದ್ದಾರೆ ಅರಸೀಕೆರೆ ತಾಲೂಕಿಗೆ. ಅದಕ್ಕೆ ಏನು MESS ಸೆಂಟರ್ಗಳ ಸೆಂಟರ್ಗಳಿಗೆ ನಮ್ಮ ಅರಸೀಕೆರೆಯಲ್ಲಿ ತಯಾರಾಗ್ತಕ್ಕಂಥ ವಿದ್ಯುತ್ ಶಕ್ತಿಯನ್ನ ನಮ್ಮ ತಾಲೂಕು ಏನೇನು ಇವಿದಾವೆ, ಕರೆಂಟಿನ MESS ಸೆಂಟರ್ಗಳಿದಾವೆ, ಅಲ್ಲಿಗೆ ಕಲೆಕ್ಷನ್ ಕೊಡೋದು. ನಮ್ಮ ವಿದ್ಯುತ್ ಪತ್ರಕರ್ತರ ಭವನವನ್ನ ಅವತ್ತು ಶಂಕುಸ್ಥಾಪನೆ ಕೂಡ ನೆರವೇರುತ್ತೆ. ಅದನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅನ್ನೋದು ಹೇಳಿ ಮಾಡಿ ಮುಗಿಸಿದ್ರು. ಇನ್ನ ಏನು ಕಾರ್ಯಕ್ರಮಗಳಿದ್ರು ಅರಸೀಕೆರೆಯಲ್ಲಿ ಮಾಡೋಣ.
3-4 ದಿವಸ.